ಅಂತ ಅಂಥ ಸ್ಥಿತಿಲಿ ನೀರೇ ಹತ್ತಲ್ಲ ಅಂದಾಗ ನೀವು ಮಧ್ಯೆ ಈ ವಾಟರ್ ಆ್ಯಂಡ್ ಪವರ್ ಫ್ಲೋ ಆಗೋದು ಪ್ರೆಷರ್ ಮೇಲೆ. ವೋಲ್ಟೇಜ್ ಅಂತೀವಿ. ಟ್ರಾನ್ಸ್ಫಾರ್ಮರ್ ಹತ್ರ ಇದ್ದವನು ವೋಲ್ಟೇಜ್ ಸಿಗುತ್ತೆ ರೀ. ನೀವು ಎಷ್ಟೇ ದೊಡ್ಡ TC ಇಟ್ಟರು ದೂರ ಹೋಗ್ತಾ ಹೋಗ್ತಾ ಪ್ರೆಷರ್ ಕಡಿಮೆ ಆದಂಗೆ ಆದಂಗೆ ವೋಲ್ಟೇಜ್ ಡ್ರಾಪ್ ಆಗುತ್ತೆ. ವಾಟ್ರ್ ಅಷ್ಟೇ, ಅಲ್ಲಿ ಪಂಪಿಂಗ್ ಏರಿಯಾನಲ್ಲಿ ಅಥವಾ ಡಿಸ್ಚಾರ್ಜ್ ಏರಿಯಾನಲ್ಲಿ ಪ್ರೆಷರ್ ಇರುತ್ತೆ.
ಸರ್, ಈಗ 1,000 ಕೋಟಿ ಖರ್ಚಿನಲ್ಲಿ ಅದಕ್ಕೆ ಅನುದಾನದಲ್ಲಿ.
ಅಲ್ಲ, ಇದು ಮುಗಿಸ್ಬಿಡ್ತೀನಿ.
ಹಾಂ ಸರ್.
ಪ್ರೆಷರ್ ಡಿಕ್ರೀಸ್ ಆಗ್ತಾ ಹೋದರೆ Tumakuru, Kolar, sorry, Koratagere, Mandya will be very hard hit. ಗುಬ್ಬಿಗಂತೂ irrigation ನೀರು ಕೊಡೋಕ್ಕಾಗೋದೇ ಇಲ್ಲ ಅವರು. It is our commitment, Gubbi taluk ಇರಿಗೇಷನ್ಗೆ ನೀರು ಕೊಡಲೇಬೇಕು ನಾವು. ಪ್ರಾಜೆಕ್ಟ್ ಅಪ್ರೈಸ್ ಮಾಡೋದೇ ಅದಕ್ಕೆ. DPAP programme, drought prone area ಪ್ರೋಗ್ರಾಮಲ್ಲಿ ಸೇರಿಸ್ಕೊಂಬಂದು ದಾರುದ್ದಕ್ಕೂ ಆ ಊರು, ಈ ಊರು, ಆ ಟೌನು, ಈ ಟೌನು ಅಂತ ಹೋಗ್ಲಿ ಕುಡಿಯೋ ನೀರು ಅಂತ ಎಕ್ಸೆಂಪ್ಟ್ ಮಾಡ್ತು ಟ್ರಿಬ್ಯುನಲ್ ಅವತ್ತು. But not to this extent. 40-50% of the entire ವಾಟರ್ನ ನಾವು ಡೈವರ್ಟ್ ಮಾಡ್ಕೊಂಡು ಹೋಗೋದೆಲ್ಲಿದೆ? ಮತ್ತು ಇವರೇ, ನಾನೇ ಸಿರಾ ಮದ್ಲೂರು ವಿಷಯಕ್ಕೆ ಕೇಳಿದೆ. ನಾನು ನಿಮಗೆ ಗೊತ್ತಿರಬೇಕು, ಮದ್ಲೂರಿಗೆ ನೀರು ಕೊಡಲ್ಲ. I refuse to give water. ಇಲ್ಲ ಸರ್, ಅಲಾಟ್ಮೆಂಟ್ ಇಲ್ಲ ಅಲ್ಲಿ. ಹೋಗ್ಲಿ ನೋಡ್ರಪ್ಪ ಹುಡುಕ್ರಿ ಅಂದೆ. ಎಲ್ಲಿಂದ ತರನ್ ಸರ್ ನೀರು? Zero. Hemavathi allocation is zero. ಇನ್ನೆಲ್ಲೂ ನೀರು ಕೊಡೋಕೆ ನಮ್ಮ ಹತ್ರ ನೀರೇ ಇಲ್ಲ ಅಂತ ಹೇಳಿದಕ್ಕೆ ನಾನು ಅವತ್ತು ಟಫಾಗಿ ಬಿಹೇವ್ ಮಾಡಿದೆ, ಕೊಡೋಕ್ಕಾಗಲ್ಲ ಅಂತ. ಆಮೇಲೆ ಸೀಸನ್ ನಮಗೆ ಕೋಆಪ್ರೇಟ್ ಮಾಡಿದ್ದಕ್ಕೆ ಒಂದು ಹಂತ ಡಿಸೆಂಬರ್ ಕಳೆದ ಮೇಲೆ ರಾಜೇಶ್ ಗೌಡನ್ ಕರೆದು ನೀರು ಕೊಡ್ತೀವಿ ತೊಗೊಳಪ್ಪ, ಎಕ್ಸಸ್ ಇದೆ ನೀರೀಗ ಅಂತ ಹೇಳಿ ಕೊಟ್ಟಿದ್ದೀವಿ. ಆರಂಭದಲ್ಲಿ ನಾನು ವಿರೋಧನೇ ಮಾಡಿದೆ, ಕೊಡಲ್ಲ ರೀ ನೀರಿಲ್ಲ ಅಲ್ಲಿ ಅವ್ರಿಗೆ, ತುಮಕೂರಿಗೆ ಸಾಲಲ್ಲ, ಪ್ರಾಜೆಕ್ಟ್ ಇರೋದಕ್ಕೆ. ಪ್ರಾಜೆಕ್ಟ್ ಅಪ್ರೈಸ್ ಮಾಡೋದೇ ಎಲ್ಲೋ, ಎಂಡ್ ಮಾಡೋದೇ ಎಲ್ಲೋ, ಬೆನಿಫಿಷರೀಸೇ ಬೇರೆ. ಇವತ್ತು ಬೆನಿಫಿಷರಿ ಯಾವತ್ತ ಸಿ, ನಾನು ಮಿನಿಸ್ಟ್ರಾಗಿ ನಾನು 1 TMC ensure ಮಾಡಿಕೊಟ್ಟೆ ಕುಣಿಗಲ್ಗೆ. ಮಾರ್ಕೋನಹಳ್ಳಿಯಿಂದ, ಮಾರ್ಕೋನಹಳ್ಳಿ ತುಂಬಿದಾಗ ಅದರ ಟೈಲೆಂಡಿಂದ ಮಂಗಳಾಗ ವಾಟರ್ ಡ್ರಾ ಮಾಡಲಿಕ್ಕೆ 1 TMC store ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ರು. Additional 1 TMC stored in Kunigal. Mangala dam ಇರಲಿಲ್ಲ, ಮಂಗಳ ಖಾಲಿ ಇತ್ತು ಅವತ್ತು. ಮಾರ್ಕೋನಹಳ್ಳಿಯಿಂದ ಮಂಗಳ ವಾಟರ್ ಡೈವರ್ಟ್ ಮಾಡಿಕೊಟ್ವಿ, ದುಡ್ಡು ಕೊಟ್ವಿ, 7 ಕೋಟಿ 8 ಕೋಟಿ ದುಡ್ಡು ಕೊಟ್ಟು ಡೈವರ್ಟ್, ಮಂಗಳಾನಲ್ಲಿ ಕೂಡ ಸ್ಟೋರೇಜ್ ಫೆಸಿಲಿಟಿ ಮಾಡಿಕೊಟ್ಟಿದ್ದೀವಿ. ಎಷ್ಟು ಬೇಕು ನೀರು? ಯಾತಕ್ಕೆ ಬೇಕು ನೀರು? ಅಲ್ಲಿಂದ ಮುಂದಕ್ಕೆ ಹೋಗೋ ನೀರಿಗೂ ನಮಗೂ ಸಂಬಂಧವೇ ಇಲ್ಲ. ಶಿಂಷಾ ವ್ಯಾಲಿಗೆ ನೀರು ಬಿದ್ದುಬಿಟ್ರೆ ಮುಗ್ದೋಯ್ತು ರೀ. ಟ್ರಿಬ್ಯುನಲ್ ಕೆಳಗಡೆ ಅವ್ರು ನೀರು ಹೋಲ್ಡ್ ಮಾಡೋಕ್ಕೂ ನಮಗಾಗಲ್ಲ, ಸೀದಾ ತಮಿಳ್ನಾಡಿಗೆ ಹೋಗುತ್ತೆ ಮತ್ತೆ ಅದು. ಕೊಡೋ ಕಡೆ ಕೊಡೋದು ಬಿಟ್ಟು ಎಲ್ಲೋ ಥೈಲ್ಯಾಂಡ್ಗೆ ಹರಿಸ್ಕೊಂಡು ಹೋಗ್ಬಿಟ್ಟು ನೀರು ವೇಸ್ಟ್ ಮಾಡ್ತೀವಿ ಅಂದರೆ ಅಂಥ ಸುಭಿಕ್ಷದಲ್ಲಿ ನಾವಿದ್ದೀವ?
ಇಲ್ಲ ಸರ್, ಈ ಹಗ್ಗ ಜಗ್ಗಾಟಕ್ಕೆ ನೀವು ಹಿರಿಯರಾಗಿ ಒಂದು ಮಾತು ಹೇಳ್ಬೋದು, ಅವ್ರು ನಾನು ಬಿಡೋದಿಲ್ಲ, ಕಾಮಗಾರಿ ಮಾಡೇ ಮಾಡ್ತೀನಿ, ನಾವು ಬಿಡೋದಿಲ್ಲ, ತಡೆದೇ ತಡಿತೀವಿ. ಈ ಜನರು, ರೈತರು ಯಾರು ಸಫರ್ ಆಗ್ತಾರೆ? 1,000 ಕೋಟಿನಲ್ಲಿ 400 ಕೋಟಿ ಖರ್ಚಾಯಿತು.
ನಾನು ಇಲ್ಲಿ ನಿಮ್ಮ ಪ್ರಮುಖ ಹೋರಾಟಗಾರರು ನನ್ನ ಹತ್ರ ಬಂದಿದ್ದರು. ನೋಡಪ್ಪ, ಇದರಲ್ಲಿ ರಾಜಕಾರಣ ಮಾಡದೆ ಹೋರಾಟ ಮಾಡಲ್ಲ ಅಂದರೆ ನಾನು ನಿಮ್ಮ ಜೊತೆ ಬಂದು ನಿಂತ್ಕೋತೀನಿ.
ಯಾರ್ಯಾರೋ ಸ್ವಂತ ಹಿತಾಸಕ್ತಿಗೆ ನಮ್ಮನ್ನೆಲ್ಲ ಬಳಸ್ಕೊಂಡು ಕೇಸ್ ಹಾಕ್ಸಕ್ಕೆ ಕರೆಯೋದಕ್ಕೆ ನಾವು ಬರಲ್ಲ. ಉತ್ತರ ಹೇಳ್ಬೇಕಂದ್ರೆ ಜಿಲ್ಲೆ ಪರವಾಗಿ ಹೇಳ್ಬೇಕು, ಕ್ಷೇತ್ರದ ಪರವಾಗಿ ಹೇಳೋಕ್ಕಲ್ಲ. Chiknayakanahalli is not a suffer. ನಮಗೇನು ಇದರಿಂದ ತೊಂದರೆ ಆಗ್ತಿರ್ಲಿಲ್ಲ.
ಹೋರಾಟಗಾರರಲ್ಲಿ ಸ್ವಹಿತಾಸಕ್ತಿ ಇದೆ.
ಹೋರಾಟಗಾರರು ಆ ಭಾವನೆಯಲ್ಲಿ ಬಂದು ಕಾಂಪ್ರಮೈಸ್ ಆಗಲ್ಲ ಅನ್ನೋ ಸ್ಥಿತಿ ನಮ್ಗೆ ಗೊತ್ತಿದ್ರೆ ಯಾವತ್ತೂ ಜಾಯಿನ್ ಆಗ್ತಿದ್ದೆ.
ಅಲ್ಲ, ಈಗ ಹೋರಾಟಗಾರರು ಸ್ವಹಿತಾಸಕ್ತಿ ಮೇಲೆ ಹೋರಾಟ ಮಾಡ್ತಾರೆ.
ನಂಗೆ ಗೊತ್ತಿಲ್ಲ.
ಡಿ.ಕೆ. ಶಿವಕುಮಾರ್ ಏನಕ್ಕೆ ಹಠ ಹಿಡ್ಕೊಂಡು ಕೂತಿದ್ದಾರೆ ಸರ್ ಈ ಲಿಂಕಿನ
ಸರ್, ಅವ್ರ ಕ್ಷೇತ್ರ ಸರ್, ಅವರು ಈ ಸರ್ವಿಂಗ್ is constituency, ತಪ್ಪಂಗಾಗುತ್ತೆ. ಈಗ ನಾನು ಚಿಕ್ಕನಾಯಕನಹಳ್ಳಿಗೆ ನೀರು ತೊಗೊಂಡು ಹೋಗ್ತೀನಿ ಅಂದರೆ ನಾನು ಹೌದಪ್ಪ ನನ್ನ ಕ್ಷೇತ್ರಕ್ಕೆ ನಾನು ಒಂದು ಸ್ವಲ್ಪ ಕೆಲಸ ಮಾಡ್ಬೇಕಂತ ತಗೊಂಡು ಹೋಗ್ತಾರೆ. ಅದೇನು ದ್ವೇಷ ಅಂತ ನಾನು ಶಿವಕುಮಾರ್ ಅವ್ರು ಮಾಡ್ತಾರೆ. ಅವ್ರಿಗೆ ನೀರು ರಾಮನಗರ ಮಾಗಡಿಗೆ ನೀರು ತೊಗೊಂಡು ಹೋಗೋದು ಅವ್ರಿಗೆ ತುಂಬ, ಬೆಂಗಳೂರಲ್ಲಿ ತೊಗೊಂಡು ಹೋಗ್ಬೇಕಾದ್ರೆ ಅವ್ರಿಗೆ ಏರಿ ಅವರು ಕೇಳೋದ್ರಲ್ಲಿ ಏನು ತಪ್ಪಿಲ್ಲ. ಬಟ್ ನಾವು
ಅಲ್ಲ, ಇಷ್ಟೆಲ್ಲ ಅನ್ಯಾಯ ಆಗ್ತಾ ಇದೆ ಜಿಲ್ಲೆಗೆ.
ಕನ್ವಿನ್ಸ್ ಮಾಡಬೇಕಲ್ಲ, ನಾವು ಹೇಳ್ಬೇಕಲ್ಲ ಅವ್ರಿಗೆ, ನೀವು you are a minister for the state, not for your own constituency.
Sir, ಈಗ ನೀವೊಬ್ಬ ಸೀನಿಯರ್ ಪೊಲಿಟಿಷಿಯನ್ನು, ಈಗಾಗಲೇ ಸಂಸದರು ಗೆದ್ದು ಒಂದೂವರೆ ವರ್ಷಗಳು ಕಳೀತಾ ಬಂತು. ಅವ್ರ ಕೆಲಸದ ಬಗ್ಗೆ ನಿಮ್ಗೆ ಏನಾದರೂ ಒಂದು ಸ್ಯಾಟಿಸ್ಫ್ಯಾಕ್ಷನ್?
No comments. ನಾನು ಅವ್ರ ಬಗ್ಗೆ ಮಾತಾಡಲ್ಲ.
ಅಲ್ಲ ಸರ್, ಒಬ್ಬ ಸಾಮಾನ್ಯನಾಗಿ.
ಇಲ್ಲ ಸಾರಿ, ನೀವು ಬೇಕಾದ ಮಾಡು, ನಾನು ಅವ್ರ ಬಗ್ಗೆ ಮಾತಾಡಲ್ಲ.
ಸರ್, ಬಿಜೆಪಿಯಲ್ಲಿ ಆಗ್ತಿರ್ತಕ್ಕಂಥ ಬೆಳವಣಿಗೆಗಳು ಮುಂದಿನ ಚುನಾವಣೆಗೆ ಏನಾದರೂ ಮಾರಕ ಆಗುತ್ತಾ ಸರ್?
ನಿಮ್ಗೆ ಹೇಳಿದ್ದೀನಿ ರಾಜಕೀಯ ಚರ್ಚೆ ಮಾಡಲ್ಲ ಅಂತ.
ಅಲ್ಲ, ಈಗ ಮೈತ್ರಿ ಮುಂದುವರೆದು ಹೇಗೆ ಸರ್ ಚುನಾವಣೆ?
ಏನು ಹೇಳಿ, ನಾವು ಯಾರು ಉತ್ತರ ಹೇಳಕ್ಕೆ ಅದಕ್ಕೆಲ್ಲ.
ಅಲ್ಲ, ಈಗ ನಿಮಗೆ ಮೈತ್ರಿ ಮುಂದುವರೆದಾಗ ಹಾಲಿ MLA ಇದ್ದಾರೆ ನಿಮ್ಮ ಕ್ಷೇತ್ರದಲ್ಲಿ.
ಅದಕ್ಕೆ ನಾವೇನು ಮಾತಾಡಲ್ಲ ಅಂತ ನಿಮ್ಗೆ ಹೇಳ್ತಿರೋದು ಈಗ.
ಈಗ ಮಾತಾಡಲ್ಲ, ಸಮಯ ಬಂದ.
ಸಮಯ ಬಂದಾಗ ಮಾತಾಡ್ತೀನಿ ಅಂತಲೇ ಹೇಳಿದ್ದೀನಿ, ಚುನಾವಣೆ ನಿಂತೇ ನಿಲ್ತೀನಿ ಅಂತಲೂ ಹೇಳಿದ್ದೀನಿ.
ಕಾದು ನೋಡುವ ಕಾದು ನೋಡೋ ತಂತ್ರ ಸರ್.
ನಿಮ್ಗೆ ಅಷ್ಟಕ್ಕೆ ಅರ್ಥ ಆಗ್ಬೇಕು.
ಪಕ್ಷದ ಮೇಲೆ ನಿಂತಿರೋ ಪಕ್ಷೇತರ.
ಏನಾಗ್ತು ಯಾರಿಗೆ ಬೇಕು? ಈ ಸಂತೆಲಿ ತಪ್ಸ್ಕೊಂಡ್ರೆ ಮಗ ನಾನು, ಯಾರು ಹಿಡ್ಕೊಂಡೋಗಿ ಬಸ್ ಹತ್ತಿಸ್ತಾರೋ ಹೋಗು.
ಅದೇ ಸರ್ ಚರ್ಚೆ ಆಗ್ತಿರೋದು, ಕಾಂಗ್ರೆಸ್ಗೆ ಬರ್ತಾರೆ ಅಂತ.
ಈಗ ಹೇಳಿದ್ರಲ್ಲ ಅದು ಕರೆಕ್ಟ್ ಸರ್.
ಅಲ್ಲ, ಮಾಧುಸ್ವಾಮಿ ಅವರು ಕಾಂಗ್ರೆಸ್ಗೆ ಬರ್ತಾರೆ.
ಸಂತೆಯಲ್ಲಿ ತಪ್ಪಿಸ್ಕೊಂಡಿದ್ದೀರಾ, ಯಾರು ಹಿಡಿತಾರೋ ಗೊತ್ತಿಲ್ಲ.
ಯಾರ ಕೈ ಹಿಡಿತಾರೋ ಅವ್ರ ಜೊತೆಲಿ ಎಲ್ಲಾರು ಬಸ್ ಹತ್ತಿ ಮನೆ ತಯಾರ.
ಅಲ್ಲ, ಮುಖ್ಯಮಂತ್ರಿಗಳು ಭೇಟಿಯಾಗಿ ಆ ಉದ್ದೇಶನೇ ಇಲ್ಲ.
ಸಾರಿ ಸಾರಿ, ನಾನು ಯಾವತ್ತೂ ದ್ವಂದ್ವದಲ್ಲಿ ಮಾತಾಡೋ ಮನುಷ್ಯ.
ಹೇಳಿದ್ರಲ್ಲ ಅವಾಗಲೇ. ಹೇಳಿದ್ರು.
ಮಾಡಿದ್ರೆ ಮಾಡಿದ್ದೆ ಅಂತೀನಿ, ಯಾವನ್ಗೆ ಹೆದರ್ಕೊಂಡು ಮಾತಾಡ್ಬೇಕಾ ನಾನು? ಇಲ್ಲವೇ ಇಲ್ಲ. ಹಾಸ್ಟೆಲ್ ಸೈಟ್ ಬಿಟ್ಟರೆ ಬೇರೆ ಚರ್ಚೆನೇ ಇಲ್ಲ. ಅವರು ಕೇಳಲ್ಲ, ನಾವು ಅದು ಆ ಟಾಪಿಕ್ಕೇ ನಾವ್ಯಾರು ಮಾತಾಡಿಲ್ಲ. ಸುಮ್ಮನೆ ಹಂಗೆಲ್ಲ ಹೋಗೋದು ಸರ್. ಅವ್ರು ಮುಖ್ಯಮಂತ್ರಿ ಸರ್, ಮುಖ್ಯಮಂತ್ರಿಯಾಗಿ ನೋಡಿ, ಒಂದು ಪೊಲಿಟಿಕಲ್ ಪಾರ್ಟಿ ಹೆಡ್ಡಾಗಿ ಯಾಕೆ ನೋಡ್ತೀರಿ ಅವ್ರನ್ನ? ಒಬ್ಬ MLA ಆಗಿ ನೋಡೋದು ಅಭ್ಯಾಸ ಮಾಡಿ ನೀವು. ಪ್ರೆಸ್ನವರು ಪಕ್ಷದವ್ರು ಅಂತಲೇ ಯಾಕೆ ನೋಡ್ತೀರಾ?
BJP
ಅಲ್ಲ, ನಿಮ್ಮ ಕೇಸಲ್ಲಿ ಹೋದಾಗ ಹಾಗೆ ಅನಿಸ್ತು.
ಸರ್, ನೀವು ಬಿಜೆಪಿನ ದೂರ ಇದ್ದು ಸಿದ್ದರಾಮಯ್ಯ ಭೇಟಿ ಮಾಡಿದ್ದು ಅನುಮಾನ ಜಾಸ್ತಿ ಆಯ್ತು.
ಹಾ.
BJP ಮುಖ್ಯಮಂತ್ರಿದ್ದು ದೂರ ಇದ್ದಿದ್ರು ನಮ್ಮವರೆಲ್ಲ ಬಂದು ಹಾಸ್ಟೆಲ್ ಸೈಟ್ ಬೇಕಂದ್ರೆ ಹೋಗ್ತಿದ್ದೆ.
ಅದಕ್ಕೆ ಅನುಮಾನ ಬಂದಿದೆ ಎಲ್ಲರಿಗೂ ಅಷ್ಟೇ. ಸಿದ್ದರಾಮಯ್ಯ ಯಾವ ಸರಿ.
ಕಾಂಗ್ರೆಸ್ ಪಕ್ಷದವ್ರು ಏನಾರು ಆಹ್ವಾನಿಸಿದಾರೆ ಸರ್ ಪಕ್ಷಕ್ಕೆ?
BJP ರಾಜ್ಯ ನಾಯಕತ್ವದ ಬಗ್ಗೆ ಸರ್, ಇರೋವಂಥ ಗೊಂದಲಗಳ ಬಗ್ಗೆ.
ನಂದು ಕಾಮೆಂಟ್ ಇಲ್ಲ.
ನೋ ಕಾಮೆಂಟ್ ಅದಕ್ಕೂ. ಬಟ್ ಸರ್ವೆ ಎಲ್ಲ ಆಗಬೇಕಲ್ಲ ಸರ್ ಪಕ್ಷ. Thank you.
ಸಾಕು ಬಿಡಿ.
ಸಾಕು.